ಕಲ್ಯಾಣ ರಾಜ್ಯ ಮಾಡಬೇಕು ಅನ್ನುವಂಥ ಧ್ಯೇಯನಿಟ್ಕೊಂಡು ಬಸವಣ್ಣನವರು ಪರಿವರ್ತನೆ ಮಾಡಿರ್ತಕ್ಕಂಥದ್ದು. ಎಲ್ಲ ಜಾತಿ ಜನಾಂಗದವರು ಸೇರಿರ್ತಕ್ಕಂತಹ ಒಂದು ದೊಡ್ಡ ಹೆಮ್ಮರವಾಗಿರ್ತಕ್ಕಂಥದ್ದೇ ಲಿಂಗಾಯತ ಧರ್ಮ. ನಾವು ಧರ್ಮದ ಕಾಲಂನಲ್ಲಿ ಅಂದರೆ ಇತರೆ ಅಂತ ಏನಿರುತ್ತಲ್ಲ ಅಲ್ಲಿ ಲಿಂಗಾಯತ ಧರ್ಮ ಅಂತ ಮಾತ್ರ ನಾವು ಬರೆಸಬೇಕು. ನಾವು ಕೂಡ ಹಿಂದುವೇ, ಆದರೆ ನಮ್ಮ ಧರ್ಮ ಲಿಂಗಾಯತ ಧರ್ಮ.
ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪದ ಸಿದ್ಧತೆಯಲ್ಲಿ ಎಲ್ಲ ಸ್ವಾಮೀಜಿಗಳು ಇವತ್ತ ಸಿದ್ಧತೆಯಲ್ಲಿ ತೊಡಗಿದ್ದಾರೆ ಮತ್ತು ಬಹಳಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬಸವ ಅಭಿಯಾನ ಅಂದರೆ, ಬಸವ ಸಂಸ್ಕೃತಿ ಅಭಿಯಾನ ಅಂದ್ರೇನು, ಎಲ್ಲ ವಿಚಾರಗಳೊಂದಿಗೆ ಮಾತಾಡಲು, ಈ ಎಲ್ಲ ವಿಚಾರಗಳನ್ನು ಮಾತಾಡಲು ನಮ್ಮೊಂದಿಗೆ ಇವತ್ತ ಬಸವಯೋಗಿ ಸ್ವಾಮೀಜಿಯವರಿದ್ದಾರೆ. ಏನಿದು ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೇಳ್ತಿದ್ದಾರೆ. ಅಂದರೆ ಬಸವ ಸಂಸ್ಕೃತಿ ಅಭಿಯಾನವನ್ನು ಮಾಡುವಂತಹ ಅನಿವಾರ್ಯತೆಯನ್ನು ಸೃಷ್ಟಿಯಾಗಿತ್ತು.
ಇಂದಿನ ಯುಗದಲ್ಲಿ ನಾವು ನೋಡ್ತಾ ಇದ್ದೇವೆ, ಯುದ್ಧಗಳು ಮತ್ತು ಅನೇಕ ಒಂದು ಯುವಕರೆಲ್ಲ ದುಶ್ಚಟಗಳಿಗೆ ಬಲಿಯಾಗ್ತಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೋಸ್ಕರ ಏನು ಮಾಡಿದ್ವಿ, 12ನೇ ಶತಮಾನದಲ್ಲಿಯೂ ಕೂಡ ಬಸವಣ್ಣನವರು ಏನು ಮಾಡಿದ್ರು ಅಂತಂದರೆ ಈ ಒಂದು ಮೌಢ್ಯತೆಯನ್ನು, ದುಷ್ಟ ಒಂದು ಪ್ರವೃತ್ತಿಗಳನ್ನು, ದುಷ್ಟ ಚಟಗಳನ್ನೆಲ್ಲ ದೂರ ಮಾಡಿ ಒಂದು ಧರ್ಮದೆಡೆಗೆ, ದೇವರೆಡೆಗೆ, ಸಾಮಾಜಿಕ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗದಲ್ಲಿಯೂ ಕೂಡ ಭಾಗವಹಿಸಬೇಕು, ಸಮಾಜದಲ್ಲಿ ಒಳಿತನ್ನು ಮಾಡಬೇಕು ಅಂತ. ಅಷ್ಟೇ ಅಲ್ಲ, ಕಲ್ಯಾಣ ರಾಜ್ಯ ಮಾಡಬೇಕು ಅನ್ನುವಂಥ ಧ್ಯೇಯನಿಟ್ಕೊಂಡು ಬಸವಣ್ಣನವರು ಪರಿವರ್ತನೆ ಮಾಡಿರ್ತಕ್ಕಂಥದ್ದು. ನಂತರ ದಿನಗಳಲ್ಲಿ ಆ ಒಂದು ಕಾರ್ಯ ಎಲ್ಲೋ ಸಣ್ಣ ಪುಟ್ಟ ನಡೆಯಿತು ಮತ್ತು ಲಿಂಗಾನಂದ ಮಹಾಸ್ವಾಮೀಜಿಯವರು, ಮಾತೆ ಮಹಾದೇವಿಯವರು ಅದನ್ನು ಕೈಗೆತ್ಕೊಂಡು ಮುಂದೆ ಬಂದರು. ಅವರ ಒಂದು ಮುಂದಿನ ಸಂತತಿಗಳಾಗಿರ್ತಕ್ಕಂಥ ನಾವು ಒಟ್ಟಿನಲ್ಲಿ ಈ ಸಮಾಜವನ್ನು ಕಲ್ಯಾಣ ರಾಜ್ಯ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಬಸವಣ್ಣನವರ ಪರಿಚಯ ಒಂದು ಯುವಕರಿಗೆ ಎಲ್ಲರಿಗೂ ಕೂಡ ಮುಟ್ಟಿಸುವಂಥ ಬಸವಾದಿ ಶರಣರು ಅನೇಕ ಕಾಯಕದಲ್ಲಿರ್ತಕ್ಕಂತಹ ಎಲ್ಲ ಶರಣರ ಒಂದು ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟುವ ದಿಶೆಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಂಡಿದ್ದೀವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಅಭಿಯಾನಕ್ಕೆ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಆಹ್ವಾನಿಸಿದ್ದೀರಿ. ಸೊ ಏನು ಸಿದ್ದರಾಮಯ್ಯನವರ ಕರೆದುಕೊಂಡು ಬರುವಂತಹ ಏನು ಚರ್ಚೆ ಇದೆ ಅಥವಾ ಬರ್ತಾರೆ, ಆ ಹಿನ್ನೆಲೆಯಲ್ಲಿ ಆಗ್ತಿರೋ ಚರ್ಚೆ ಏನಂತಂದರೆ ಇದು ಮತ್ತೊಮ್ಮೆ ಲಿಂಗಾಯತ ಧರ್ಮದ ಒಂದು ಚರ್ಚೆಯನ್ನು ಹುಟ್ಟು ಹಾಕುವಂಥದ್ದು ಎಂಬ ನೆಲೆಯಲ್ಲೂ ಕೂಡ ಚರ್ಚೆಗಳಾಗ್ತಾ ಇದ್ದಾವೆ. ಇದಕ್ಕೆ ಸ್ವಾಮೀಜಿಗಳೇನು?
ಇಲ್ಲ, ಆ ಉದ್ದೇಶದಿಂದ ಬೇರೆ ಹೋರಾಟಗಳು ನಾವು ಮಾಡ್ತೀವಿ. ಆದರೆ ಈ ಕಾರ್ಯಕ್ರಮ ಕೇವಲ ಒಂದು ಸಿದ್ದರಾಮಯ್ಯವರ ಒಂದು ಸರ್ಕಾರ ಏನು ಮಾಡಿದೆ, ಅವರು ಮುಖ್ಯಮಂತ್ರಿಗಳಾಗಿದ್ದಂಥ 2024ರಲ್ಲಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನು ಮಾಡಿದ್ರಿಂದ ಒಂದು ವರ್ಷ ಪೂರ್ಣಗೊಂಡಿದೆ. ಆ ಕಾರಣದಿಂದ ನಾವು ಅವರಿಗೆ ಗೌರವ ಸತ್ಕಾರವನ್ನು ಇಟ್ಕೊಂಡಿದ್ದೀವಿ. ಜೊತೆಯಲ್ಲೇ ಏನು ಮಾಡಿದ್ದೀವಿ, ನಾವು ಎಲ್ಲ ಪಕ್ಷದ ಮುಖಂಡರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ.
ಲಿಂಗಾಯತ ಮಠಾಧಿಪತಿಗಳ ಒಂದು ಗುಂಪು ಮಾತ್ರ ಈ ಒಕ್ಕೂಟದಲ್ಲಿದೆ ಎಂಬ ಚರ್ಚೆಗಳು ಕೂಡ ಇದ್ದಾವೆ. ಸೊ ಅಂತಂದರೆ ಜಂಗಮರು ಮಾತ್ರ ಮುಂಚೂಣಿಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಥರ ಆಕ್ಷೇಪಗಳಿಗೆ ನೀವೇನು ಹೇಳ್ತೀರಿ?
ಎಲ್ಲ ಜಾತಿ ಜನಾಂಗದವರು ಸೇರಿಯೇ ಒಂದು ಲಿಂಗಾಯತ ಧರ್ಮವನ್ನು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಮಾಡಿರ್ತಕ್ಕಂಥದ್ದು. ಮತ್ತು ಇದು ಒಂದು ಗುಂಪಲ್ಲ, ಒಂದು ಬೃಹತ್ತಾಗಿರ್ತಕ್ಕಂತಹ ಬಸವಣ್ಣನವರ ತತ್ವ ಅನುಯಾಯಿಗಳ ಒಂದು ಬೃಹತ್ ಗುಂಪು ಇದು. ಆ ಗುಂಪಿನಲ್ಲಿ ಸೇರ್ಲಾರ್ದೆ ಕೆಲವರು ಮಾತ್ರ ಹೊರಗಡೆ ಇದ್ದು ಈ ವಿಷಯನ ಹೇಳ್ತಿದ್ದಾರೆ. ಆದರೆ ದೊಡ್ಡ ಬಸವಣ್ಣನವರ ಸಂತತಿಯಲ್ಲಿ ಅವರು ಕೂಡ ಬರ್ತಾರೆ, ಸ್ವಲ್ಪ ಸಮಯ ಆಗುತ್ತೆ, ಬರೋ ಅವಕಾಶ ಅವರಿಗೂ ಇದೆ.
ಸ್ವಾಮೀಜಿಗಳೇ, ಇವತ್ತಿನ ಇನ್ನೊಂದು ಚರ್ಚೆ ನಡೀತಿರುವಂಥದ್ದು ಈ ಜಾತಿ ಸಮೀಕ್ಷೆ ವಿಚಾರದಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು ಅಥವಾ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅಥವಾ ಹಿಂದೂ ಅಂತ ಬರೆಸ್ಬೇಕು, ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು ಸಮುದಾಯದಲ್ಲಿ ಒಂದು ರೀತಿ ಗೊಂದಲಗಳನ್ನು ಉಂಟು ಮಾಡ್ತಾ ಇದೆ. ಇದಕ್ಕೇನು ಹೇಳ್ತೀರಿ?
ಈಗ ನಾನು ಆವಾಗಲೇ ಹೇಳ್ದಂಗೆ ಎಲ್ಲ ಜಾತಿ ಜನಾಂಗದವರು ಸೇರಿರ್ತಕ್ಕಂತಹ ಒಂದು ದೊಡ್ಡ ಹೆಮ್ಮರವಾಗಿರ್ತಕ್ಕಂಥದ್ದೇ ಲಿಂಗಾಯತ ಧರ್ಮ. ಅದರ ಒಳಗಡೆ ವೀರಶೈವ, ಬಣಜಿಗ, ಪಂಚಮಸಾಲಿ ಹೀಗೆ ಅನೇಕ ಜಾತಿಗಳಿದ್ದಾವೆ. ಆದರೆ ನಮ್ಮ ತಾಯಿ ಬೇರು ಬಸವಣ್ಣ. ಅಂತಹ ತಾಯಿ ಬೇರು ನಾವಾಗಿರ್ತಕ್ಕಂಥದ್ರಿಂದ ನಾವು ಧರ್ಮದ ಕಾಲಂನಲ್ಲಿ ಅಂದರೆ ಇತರೆ ಅಂತ ಏನಿರುತ್ತಲ್ಲ ಅಲ್ಲಿ ಲಿಂಗಾಯತ ಧರ್ಮ ಅಂತ ಮಾತ್ರ ನಾವು ಬರೆಸಬೇಕು. ಯಾಕೆ ಅಂತಂದರೆ ಅದು ನಾವು ಯಾರು ಈ ಧರ್ಮವನ್ನು ಇವತ್ತು ಸ್ಥಾಪನೆ ಮಾಡಿಲ್ಲ. ಕಾನೂನು ರೀತಿಯಿಂದ ಅಥವಾ ನಾವೇನು ಮಾಡಬೇಕು, ಸಾಂವಿಧಾನಿಕ ಮಾನ್ಯತೆಗಾಗಿ 2016, 17, 18ರಲ್ಲಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಸಾಂವಿಧಾನಿಕ ಮಾನ್ಯತೆಗೋಸ್ಕರ ಮಾತ್ರ ನಾವು ಹೋರಾಟ ಮಾಡ್ತಿದ್ದೇವೆ ವಿನಃ ಹೊಸ ಧರ್ಮವನ್ನು ನಾವು ಸ್ಥಾಪನೆ ಮಾಡ್ತಿಲ್ಲ ಮತ್ತು ಹೊಸ ಧರ್ಮವನ್ನು ನಾವು ರಚನೆಯೂ ಮಾಡಿಲ್ಲ. ಅದು 12ನೇ ಶತಮಾನದಲ್ಲೇ ಹೊಸ ಧರ್ಮ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಕೆಲವರು ವೀರಶೈವ ಬರೆಸ್ರಿ, ಕೆಲವರು ಹಿಂದೂ ಬರೆಸ್ರಿ ಅಂತ ಹೇಳ್ತಿದ್ದಾರೆ. ಅದು ಈ ಒಂದು ಸಂದರ್ಭದಲ್ಲಿ ಯಾಕಂದರೆ ಇನ್ನೂ ಗಟ್ಟಿ ನಾವು ಗೊಂಡಾಗ ಅವರು ಕೂಡ ಬಂದು ಲಿಂಗಾಯತನೇ ಬರೆಸಬೇಕು ಅಂತ ಹೇಳ್ತಾರೆ. ಮತ್ತು ಅನೇಕ ಜನ ಹೇಳ್ತಾರೆ ಹಿಂದೂ ಹೊಡಿತಾ ಇದ್ದಾರೆ, ಹಿಂದೂ ಅಲ್ಲ ಅಂತಿದ್ದಾರೆ. ಇದೊಂದು ಮಾತ್ರ ನಾವು ಎಚ್ಚರಿಕೆಯಿಂದ ವಹಿಸ್ಕೊಳ್ಬೇಕು. ಭಾರತ ದೇಶದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯ ಅಲ್ಲ, ಪ್ರತಿಯೊಂದು ಜೀವಿ ಕೂಡ ಹಿಂದೂನೇ. ಹಾಗಾಗಿ ನಾವು ಕೂಡ ಹಿಂದುವೇ, ಆದರೆ ನಮ್ಮ ಧರ್ಮ ಲಿಂಗಾಯತ ಧರ್ಮ.
ಒಟ್ಟಿನಲ್ಲಿ ಈ ಸಮಾವೇಶ ಒಂದು ರಾಜಕೀಯ ಸ್ವರೂಪದಲ್ಲ ಅಲ್ಲ ಎಂಬ ಮಾತುಗಳು ನಿಮ್ಮದಾಗಿದ್ದೇವೆ ಅಂತ ಭಾವಿಸ್ಬೋದಾ?
ಹೌದು, ಇದೊಂದು ಯಾವುದೇ ರಾಜಕೀಯ ಪಕ್ಷಕ್ಕಾಗಲಿ ಯಾರಿಗೆ ಸೀಮಿತವಾಗಿಲ್ಲ. ಯಾಕೆಂದರೆ ನಾವೊಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಮಠಾಧಿಪತಿಗಳ ಒಕ್ಕೂಟದಿಂದ ಅಂತ ಬಂದಾಗ ಯಾವ ಪಕ್ಷದವರು ನಮ್ಮ ಪಕ್ಷ ನಿಮ್ಮ ಪಕ್ಷ ಅನ್ನಲಾರದೆ ಎಲ್ಲ ಪಕ್ಷದವರು ಕೂಡ ಕಾರ್ಯಕರ್ತರಾಗಲಿ ಯಾರೇ ಆಗಲಿ ಎಲ್ಲರೂ ಕೂಡ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈ ಮುಕ್ತಾಯ ಸಮಾರಂಭದಲ್ಲಿಯೂ ಕೂಡ ಎಲ್ಲ ಪಕ್ಷದವರಿಗೂ ಕರೆದಿದ್ದೀವಿ ಮತ್ತು ಎಲ್ಲ ಪಕ್ಷದ ಕಾರ್ಯಕರ್ತರು ತಮ್ಮದು ಎಷ್ಟು ಸೇವೆ ಆಗುತ್ತೋ ಅಷ್ಟು ಸೇವೆಯನ್ನು ಮಾಡ್ತಿದ್ದಾರೆ.
ಯಾವುದೇ ಸ್ವಾಮೀಜಿಗಳನ್ನು ಹೊರಗಿಟ್ಟು ಮಾಡ್ತಿರುವಂತಹ ಪ್ರಮೇಯ ಇಲ್ವಾ ಅಂತ?
ಇಲ್ಲ, ಯಾರಿಗೂ ಕೂಡ ಹೊರಗಿಟ್ಟು ಮಾಡ್ತಾ ಇಲ್ಲ. ಮತ್ತು ಅವರಿಗೆಲ್ಲರಿಗೂ ಮುಕ್ತವಾಗದಿರ್ತಕ್ಕಂಥ ಆಹ್ವಾನವನ್ನು ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂತಹ ಬಸವಲಿಂಗಪಟ್ಟ ದೇವರಾಗಲಿ ಮತ್ತು ಗದಗಿನ ತೋಂಟದಾರ್ಯ ಮಠದ ಸಿದ್ದರಾಮ ಸ್ವಾಮೀಜಿಗಳಾಗಲಿ, ಸಾಣೆಹಳ್ಳಿ ಶ್ರೀಗಳಾಗಲಿ ಮತ್ತು ಮಾತೆ ಗಂಗಾದೇವಿಯವರಾಗಲಿ ಇವರು ಪ್ರಮುಖವಾಗಿ ಹೋಗ್ತಾ ಇದ್ದಾರೆ. ಯಾರು ಜೊತೆಯಲ್ಲಿ ಬರ್ತಾರೋ ಅವರನ್ನೆಲ್ಲ ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಹೋಗತಕ್ಕಂಥದ್ದು ಮತ್ತು ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಮುಕ್ತವಾಗಿರ್ತಕ್ಕಂಥ ಆಹ್ವಾನ ಕೊಟ್ಟಿದ್ದಾರೆ.
ವೀಕ್ಷಕರೇ, ಇದಿಷ್ಟು ಬಸವಯೋಗಿ ಸ್ವಾಮೀಜಿಯವರ ಮಾತುಗಳು. ಸಮಾವೇಶ ಯಶಸ್ವಿಯಾಗಲಿ ಎಂಬುದು ಕೂಡ ನಮ್ಮೆಲ್ಲರ ಆಶಯ. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಯತಿರಾಜ್ ಬೇಲಹಳ್ಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.